ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸಜ್ಜನರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ವಾರ ಭವಿಷ್ಯದಲ್ಲಿ ಮೊದಲನೆಯ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿ. ಸೊ ಈ ಒಂದು ಜೂನ್ ದಿನದ ಜೂನ್ ತಿಂಗಳ ಒಂದನೇ ದಿ ಕೊನೆಯ ದಿನ ಹಾಗೂ ಜುಲೈ ತಿಂಗಳ ಒಂದು ಐದು ದಿನ ಸೇರಿಸಿ ಈ ಸಾಪ್ತಾಹಿಕ ವಿವರಣೆ ನೋಡೋದಾದರೆ ಈ ಒಂದು ಮೇಷರಾಶಿಯವರಿಗೆ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಇಲ್ಲಿ ಮೇಷರಾಶಿಯವರಿಗೆ ಈ ವಾರ ಅಂದರೆ ಹೆಚ್ಚು ಕಡಿಮೆ ನಿಮಗೆ ಜುಲೈ ಮೊದಲನೇ ವಾರ ಒಂದಿಷ್ಟು ಆರ್ಥಿಕತೆಗೆ ಬಲವರ್ಧನೆ ಇರುತ್ತೆ. ಏಕೆಂದರೆ ನಿಮಗೆ ಗುರು ಒಂದಿಷ್ಟು ಒಳ್ಳೆಯ ಮಾರ್ಗದರ್ಶನ, ಅಪಾರ್ಚುನಿಟೀಸ್ ಅಂತೀರಲ್ಲ, ಅವಕಾಶಗಳು ಇವೆಲ್ಲವನ್ನು ಸ್ವಲ್ಪ ಕರುಣಿಸುವಂಥದ್ದಾಗುತ್ತೆ ಈ ಒಂದು ಜುಲೈ ಮಾಸದ ಮೊದಲನೆಯ ವಾರ ಅಂತಲೇ ಹೇಳಿದರೆ ತಪ್ಪಾಗೋದಿಲ್ಲ. ಆಮೇಲೆ ಕೆಲವೊಂದು ಕಾರ್ಯಗಳಲ್ಲಿ ನೀವು ತುಂಬ ಯಶಸ್ಸಾಗ್ತೀರಾ. ಅಂದರೆ ನಿಮ್ಮ ಪ್ರೊಫೆಷ್ನಲಿ ಏನು ಕೆಲಸ ಇದೆ, ನಿಮ್ಮ ಒಂದು ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಅದರಲ್ಲಿ ಕೆಲವೊಂದಿಷ್ಟು ನಿರ್ದಿಷ್ಟ ಪ್ರಮುಖ ಅನ್ನೋ ಒಂದು ಕಾರ್ಯಗಳಿರುತ್ತಲ್ಲ, ಆ ಕಾರ್ಯಗಳಲ್ಲಿ ನಿಮಗೆ ಈ ವಾರ ಯಶಸ್ವಿಯಾಗಿ ಆಗುವಂಥದ್ದೇ ಆಗುತ್ತದೆ. ಅಂದರೆ ನಿಮ್ಮ ಒಂದು ತಕ್ಕ ಪ್ರಯತ್ನಕ್ಕೆ, ನಿಮ್ಮ ಒಂದು ಪ್ರತಿ ಶ್ರಮಕ್ಕೆ ಫಲ ಸಿಗುವಂಥದ್ದಾಗುತ್ತೆ ಈ ವಾರ ಅಂತ ಹೇಳಿದರು ತಪ್ಪಾಗುವುದಿಲ್ಲ. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ವಿಚಾರಧಾರೆಗಳು, ಚಿಂತನ ಮಂಥನಗಳು ಅಂತ ಹೇಳೋದಾದರೆ ಈ ವಾರದಲ್ಲಿ ನಿಮಗೆ ಹೊಸ ಹೊಸ ವಿಚಾರಗಳು ಬರುವಂಥದ್ದಾಗತ್ತೆ. ಹೊಸ ಹೊಸ ಒಂದಿಷ್ಟು ಐಡಿಯಾಗಳು ಅಂತೀರಲ್ಲ, ಅದು ಕೂಡ ಬರುವಂಥದ್ದಾಗತ್ತೆ. ಮತ್ತು ಕೆಲವೊಂದು ಗಣ್ಯಾತಿ ಗಣ್ಯ ವ್ಯಕ್ತಿಯ ಒಂದಿಷ್ಟು ಮಾರ್ಗದರ್ಶನ ಈ ವಾರ ಸಿಗುವಂಥದ್ದಾಗತ್ತೆ. ಅಂದರೆ ನಿಮ್ಮ ಒಂದು ವೃತ್ತಿಯಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಅಥವಾ ಯಾವುದಾದ್ರೂ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇರುವಂಥ ಒಂದು ಪ ಜಾಗದಲ್ಲಾಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ಒಂದಿಷ್ಟು ಗ್ರೂಪ್ಗಳಿರುತ್ತಲ್ಲ, ವಾಟ್ಸಪ್ ಗ್ರೂಪು, ಫೇಸ್ಬುಕ್ಕು, ಅಥವಾ ಇನ್ಸ್ಟಾಗ್ರಾಮು, ಅಥವಾ ಈ ಯೂಟ್ಯೂಬು, ಸೊ ಅಂಥವುಗಳ ಮುಖಾಂತರ ಆದರೂ ನೀವು ಕೆಲವೊಂದಿಷ್ಟು ವಿಷಯಗಳನ್ನು ಕಲಿತೀರಾ ಮತ್ತು ಅದನ್ನು ನಿಮ್ಮ ಒಂದು ದಿನ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ತೀರಾ ಅಂತಲೂ ಹೇಳ್ಬೋದು. ಅಂದರೆ ಈ ಒಂದು ವಾರದಲ್ಲಿ ನೀವು ಹೊಸ ವಿಷಯಗಳಿಗೆ ಕಲಿಯೋದಾಗಿರ್ಬೋದು, ಅಥವಾ ನಿಮ್ಮ ಪ್ರೊಫೆಷ್ನಲ್ಗೆ ಸಂಬಂಧಪಟ್ಟಿರತಕ್ಕಂತಹ ಕಾರ್ಯಗಳಿಗಾಗಿರ್ಬೋದು, ಇದೆಲ್ಲವೂ ಉಪಯೋಗಕ್ಕೆ ಬರುತ್ತೆ ಅಂತಲೂ ಹೇಳಬಹುದು. ಇನ್ನು ಈ ವಾರ ಇನ್ನೊಂದು ವಿಷಯ ಅಂತ ಹೇಳೋದಾದರೆ ನಿಮಗೆ ಸ್ವಲ್ಪ ಕೋಪ, ಜಾಸ್ತಿ ಬರ್ತಾ ಇರುತ್ತೆ. ಯಾಕೆಂದರೆ ಜವಾಬ್ದಾರಿಗಳು ಸ್ವಲ್ಪ ಜಾಸ್ತಿ ಇದ್ರೂ ಈ ಕೋಪವನ್ನು ಕಂಟ್ರೋಲ್ ಮಾಡಲಿಕ್ಕೆ ನಿಮಗೆ ಆಗೋದಿಲ್ಲ. ತುಂಬ ವಿಪರೀತವಾದ ಕೋಪ, ಯಾರಾದರೂ ಮಾತಾಡಿಸಿದರೆ ಒಂಥರ ಏನೋ ವ್ಯಂಗ್ಯಭರಿತವಾದ ಮಾತುಗಳು ಆಡಲು ಪ್ರಾರಂಭವಾಗುತ್ತೆ ಈ ವಾರ. ಇನ್ನು ಶನಿಯಿಂದ ಸಣ್ಣ ಪುಟ್ಟ ಒಂದಿಷ್ಟು ಗಾಯಗಳಾಗ್ಬೋದು, ಅಥವಾ ನಿಮ್ಮ ಒಂದು ವಾಹನ ಅಪಘಾತಕ್ಕೀಡಾಗ್ಬೋದು, ಅಥವಾ ನೀವು ಮೆಟ್ಟಲು ಹತ್ತಬೇಕಾದಾಗ ಬೀಳುವಂಥದ್ದಾಗ್ಬೋದು, ಅಥವಾ ಈ ಅಡಿಗೆ ಮಾಡುವಂತಹ ಗೃಹಿಣಿಯರು ಯಾರಿದ್ದೀರೋ ಒಂದಿಷ್ಟು ಹಂಚು ಸುಡೋ ಒಂದು ಪಾತ್ರೆಗಳನ್ನು ಮುಟ್ಟೋದ್ರಿಂದನೂ ಕಲೆಗಳು ಬೀಳುವಂಥದ್ದಾಗಿರ್ಬೋದು, ಅಥವಾ ಈ ಹಾಲು ಇನ್ನಿತರ ಒಂದು ಪದಾರ್ಥಗಳು ಏನಾದರೂ ಕೈಯಿಂತ್ರ ಮುಟ್ಟಿದರೆ ಬಿಸಿ ಶಾಖ ತಗುಲುತ್ತಲ್ಲ, ಆ ರೀತಿಯ ಒಂದಿಷ್ಟು ಕಲೆಗಳಾದರೂ ಆಗ್ಬೋದು. ಒಂದು ಒಂದು ಸಣ್ಣ ಪುಟ್ಟ ಏನೋ ದೇಹಕ್ಕೆ ಗಾಯದ ರೀತಿಯಲ್ಲಿ ಕಲೆಗಳು ಬೀಳುವಂಥದ್ದಾಗುತ್ತೆ ಈ ವಾರ. ಅದು ಶನಿಯ ಪ್ರಭಾವದಿಂದ ಅನ್ನ ಹೇಳ್ಬೋದು. ಅಂದರೆ ಇದು ಶಾಶ್ವತ ಇರುತ್ತೆ, ಅದು ಹೋಗಲ್ಲ. ಆ ರೀತಿಯ ಕಲೆಗಳು ಇರುತ್ತೆ ಈ ವಾರ. ಒಂದಿಷ್ಟು ನಿಧಾನವಾಗಿ ಗಾಡಿ ಓಡಿಸಿ, ಅಥವಾ ಆತುರದಲ್ಲಿ ಅಡಿಗೆ ಮನೆಯಲ್ಲಿ ಯಾವುದಕ್ಕೂ ತುಂಬ ಎಷ್ಟೇ ಬಿಸಿ ಶೆಡ್ಯೂಲ್ ಇದ್ರೂ ಆತುರದಲ್ಲಿ ಅಡಿಗೆ ಒಂದಿಷ್ಟು ಬಿಸಿ ಇದ್ದಾಗ ಮುಟ್ಟಲು ಹೋಗಬೇಡಿ. ಅಥವಾ ಈ ವಾರದಲ್ಲಿ ಆದಷ್ಟು ಅಡಿಗೆ ಮನೆ ಹೋಗೋದನ್ನು ಅವಾಯ್ಡ್ ಮಾಡಿದರೂ ತುಂಬ ಒಳ್ಳೆಯದು. ಏಕೆಂದರೆ ಬೇರೆಯವರು ಯಾರಾದರೂ ಅಡಿಗೆ ಮಾಡುವಂತಹ ಗೃಹಿಣಿಯರಿದ್ದರೆ ಅವರಿಗೆ ಈ ವಾರ ನೀವೇ ನೋಡ್ಕೊಳ್ಳಿ, ಆಮೇಲೆ ನಾನು ಬೇರೆದು ವಿಷಯಕ್ಕೆ ಬರ್ತೀನಿ ಅಂತ ಏನಾದರೂ ನಿಮ್ಮ ನಿಮ್ಮಲ್ಲೇ ಕೋಆರ್ಡಿನೇಷನ್ ಇದ್ದರೆ ತುಂಬ ಒಳ್ಳೆಯದು. ಇಲ್ದಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಕೈಗಳಿಗೋ ಕಾಲುಗಳಿಗೋ ಅಥವಾ ಎಲ್ಲಾದರೂ ಗಾಯ ಆಗೋದು ಜಾಸ್ತಿ ಇದೆ. ಹೊರಗಡೆ ಅಪಘಾತಗಳಾಗ್ಬೋದು ಸಣ್ಣ ಪುಟ್ಟ, ಅಥವಾ ಮನೆ ಮೆಟ್ಟಲು ಹತ್ತಬೇಕಾದಾಗೂ ಇಳಿಬೇಕಾದಾಗೂ ಬೀಳುವಂಥದ್ದಾಗ್ಬೋದು. ಯಾಕಂದರೆ ಮಳೆಗಾಲ ಬೇರೆ, ನೀರು ಜಾರಿ ಅಥವಾ ಏನು ಅಂತ ಅನಿಸಿದ್ರೂ ಇದು ಶನಿಯ ಪ್ರಭಾವ. ಯಾಕೆಂದರೆ ಸಾಡೆ ಸಾತ್ ಶನಿ ಮೊದಲನೇ ಹಂತದಲ್ಲಿದ್ದಾಗ ಈ ಒಂದು ಬೀಳೋದು ಏಳೋದು ಕಲೆಗಳಾಗೋದು ಸಹಜ, ಅದನ್ನು ನೆನಪಿನಲ್ಲಿ ಇಡಿ. ಇದು ಒಂದಾಯಿತು. ಇನ್ನು ಈ ವಾರ ನಿಮಗೆ ಆರ್ಥಿಕವಾಗಿ ಶಕ್ತಿ ಇದ್ರೂ ಖರ್ಚುಗಳು ವಿಪರೀತವಾಗಿ ಬರುವಂಥದ್ದಾಗುತ್ತೆ. ಖರ್ಚುಗಳಿಗೆ ನೀವು ಎಷ್ಟೇ ಕಡವಾಣ ಹಾಕ್ತೀನಂದ್ರೂ ಅದು ಸಾಧ್ಯವಾಗುವುದೇ ಇಲ್ಲ. ಏನೇ ಮಾಡಿದ್ರೂ ಖರ್ಚು ಬಂದೇ ಬರುತ್ತೆ ಅಂತಲೂ ಹೇಳ್ಬೋದು. ಇನ್ನು ನಿಮ್ಮ ಜ್ಞಾನದ ಶಕ್ತಿ, ಯೋಚನಾ ಶಕ್ತಿ ವೃದ್ಧಿಯಾಗುತ್ತೆ. ಹೊಸ ಹೊಸ ವಿಷಯಗಳನ್ನು ಕಲಿಕೆಗೆ ನಿಮ್ಮ ಕುಟುಂಬ ಸದಸ್ಯರಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಅವರ ಒಂದು ಪ್ರೋತ್ಸಾಹ ಬೆಂಬಲ ನಿಮಗೆ ಸಿಗುವಂಥದ್ದಾಗುತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ದೂರದ ಸಂಬಂಧಿಕರಿಂದ ಒಂದಿಷ್ಟು ನಿಮಗೆ ಸಹಾಯ ಲಭಿಸುವಂಥದ್ದಾಗುತ್ತೆ. ಅದು ಆರ್ಥಿಕವಾಗಿ ಆಗಿರ್ಬೋದು ಅಥವಾ ನಿಮ್ಮ ಒಂದು ವೈಯಕ್ತಿಕ ಕೆಲಸಗಳಿಗಾದರೂ ಆಗಿರ್ಬೋದು. ಅವರ ಒಂದು ಬೆಂಬಲ, ಅವರ ಒಂದು ಪ್ರೋತ್ಸಾಹ, ಅವರ ಒಂದು ಹೊಗಳಿಕೆ ಮಾತುಗಳು ಈ ವಾರ ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು.
ಇನ್ನು ಅದೇ ರೀತಿಯಾಗಿ ದೇಹಕ್ಕೆ ಸ್ವಲ್ಪ ಸುಸ್ತು, ಆಯಾಸ ಅಂತಿರಲ್ಲ, ಅದು ಈ ವಾರ ತುಂಬ ಅತಿಯಾಗಿ ಕಾಡುವಂಥದ್ದಾಗುತ್ತೆ ನಿಮಗೆ. ಯಾಕೋ ದೇಹ ತುಂಬ ರೆಸ್ಟ್ ಕೇಳ್ತಾ ಇದೆ, ಕೆಲಸ ತುಂಬ ಅತಿಯಾಗಿ ಆಯಿತು, ಅಥವಾ ಕೈಕಾಲು ನೋವುಗಳು ಯಾಕೋ ತಿರುಗಾಡತ್ತದಿಂದ ಆಗುತ್ತೋ ಗೊತ್ತಿಲ್ಲ ಅಂತ ನಿಮ್ಮ ಒಂದು ಮನೋಭಾವನೆ ಇದ್ರೂ ಇದಕ್ಕೆಲ್ಲ ಶನಿಯ ಒಂದು ಪ್ರಭಾವ. ಆತನೇನು ಮಾಡ್ಬಿಡ್ತಾನೆ, ದೇಹಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡುವಂಥದ್ದಾಗುತ್ತೆ, ಮೈಂಡಿಗೆ ಡಿಸ್ಟರ್ಬೆನ್ಸ್ ಮಾಡುವಂಥದ್ದಾಗುತ್ತೆ, ಅಥವಾ ಈ ಹೇಳಿದ್ವಲ್ಲ ಸಣ್ಣ ಪುಟ್ಟ ಅಪಘಾತಗಳಿಂದ ಡಿಸ್ಟರ್ಬೆನ್ಸ್ ಮಾಡೋದಂಟಾಗುತ್ತೆ. ಸೊ ಇವುಗಳಿಗಿಂತ ಸ್ವಲ್ಪ ಈ ವಾರ ಆರೋಗ್ಯದಲ್ಲಿ ಒಂದು ಸ್ವಲ್ಪ ನೀವು ಕಾಳಜಿ ವಹಿಸಿ ಹಾಗೂ ಈ ಒಂದು ಏಳೋದು ಬೀಳೋದ್ರಲ್ಲೂ ನೀವು ಒಂದಿಷ್ಟು ಗಮನ ಹರಿಸಿದೆ ಆದಲ್ಲಿ ಈ ವಾರ ಹೆಚ್ಚು ಕಡಿಮೆ ಒಂದಿಷ್ಟು ನಿಮಗೆ ಶುಭಪ್ರದವಾಗಿದೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮೇಷರಾಶಿಯವರ ಸಾಪ್ತಾಹಿಕ ಭವಿಷ್ಯ. ಇನ್ನು ಅದೇ ರೀತಿಯಾಗಿ ಪರಿಹಾರಗಳಂತ ನೋಡೋದಾದರೆ ನೀವು ಈ ವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ಕ್ಷೀರಾಭಿಷೇಕ ಮಾಡಿಸಿ ಹಾಗೂ ಬ್ರಾಹ್ಮಣರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಆಷಾಢ ಮಾಸ ಇದೆ, ತುಳಸಿ ಸಸಿಗಳನ್ನು ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ದಾನವಾಗಿ ನೀಡಿ. ಸೊ ಇದರಿಂದ ನಿಮ್ಮ ಮನೋಕಾಮನೆಗಳು, ಮನಸಾ ಇಚ್ಛಾ ಆಸೆಗಳು ಏನಿದೆಯೋ ಅದೆಲ್ಲವೂ ಈಡೇರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮೇಷರಾಶಿಯವರ ಈ ಒಂದು ಸಾಪ್ತಾಹಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಬಂಧು ಭಗಿನಿಯರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.